ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲ್ಲೂಕಿನ ಕರ್ನಾಟಕ ಮತ್ತು ಆಂಧ್ರ ಗಡಿಭಾಗದ ಕೊಡಮಡುಗು ಗ್ರಾಮದ ಡಾಬಾ ಬಳಿ ಎರಡು ದ್ವಿಚಕ್ರ ವಾಹನಗಳ ಮಧ್ಯೆ ನಿಯಂತ್ರಣ ತಪ್ಪಿ ಡಿಕ್ಕಿ ಹೊಡೆದ ಪರಿಣಾಮ ಆಂಧ್ರ ಪ್ರದೇಶದ ಪೆನಗೊಂಡ ತಾಲೂಕು ರೊದ್ದಂ ಮಂಡಲಂ ಪೆದಗುಳ್ಳಪಲ್ಲಿ ಗ್ರಾಮದ 55 ವರ್ಷದ ರಾಮಂಜಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಅವರ ಮಗನಾದ ಕೋಟೇಶ್ವರ್ ಎಂಬುವವರಿಗೆ ಗಂಭೀರ ಗಾಯಗಳಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ರವಾನಿಸಲಾಗಿದೆ. ಮತ್ತೊಂದು ದ್ವಿಚಕ್ರ ವಾಹನ ಸವಾರ ರೊದ್ದಂ ಮಂಡಲಂ ಪಾತರ್ಲಪಲ್ಲಿ ಗ್ರಾಮದ ಮದ್ಲೇಟಪ್ಪ ಎಂಬುವವರಿಗೆ ಕಾಲುಗಳು ಮುರಿದಿದೆ. ಅವರು ಪಾವಗಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪಾವಗಡ ಪೊಲೀಸ್ ಇಲಾಖೆಯ ವೃತ್ತ ನಿರೀಕ್ಷಕರಾದ ಸುರೇಶ್ ಮತ್ತು ಇತರೆ ಸಿಬ್ಬಂದಿಯವರಾದ ಶ್ರೀಕಾಂತ್, ರಾಮಕೃಷ್ಣಪ್ಪ, ನಾಗೇಶ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ದೂರು ದಾಖಲಿಸಿಕೊಂಡಿದ್ದಾರೆ. ವರದಿ ಮಾರುತಿ, MS media.
ఏంటికి గుద్దినారు పోయి? తెలీదు. ఎవరెవరు వస్తాండ్రి? ఓకే.
హాస్పిటల్కి వేసిపోతాను డైలాగ్ తుమకూరు హాస్పిటల్.
ఎన్నో తూర్లు ఇచ్చేది మీకు?